ಸೊ ಬಹಳ ದಿನಗಳ ನಂತರ ಏನು ಈ ಒಂದು barachukki ಜಲಪಾತಕ್ಕೆ ಆಗಮಿಸ್ತಾ ಇದ್ದೇನೆ.
ಬರ್ಚಿಕ್ಕಿಗೆ ಒಂದು
ಇದುವೇ ಏಪ್ರಿಲ್ ತಿಂಗಳು. ಸೊ ಏನು ಈ ಒಂದು ಬೇಸಿಗೆ ಸಂದರ್ಭದಲ್ಲಿ ಏಪ್ರಿಲ್ ತಿಂಗಳಲ್ಲಿ ಈ barachukki ಜಲಪಾತ ಯಾವ ತರ ಒಂದು ದೃಶ್ಯವನ್ನ ನಾವು ವೀಕ್ಷಣೆ ಮಾಡ್ಬೋದು, ಈ ಸಂಬಂಧಿತ ಸ್ವಲ್ಪ ಮಾಹಿತಿ ನೀಡ್ತೀನಿ. ಯಾಕೆಂದ್ರೆ ಏಪ್ರಿಲ್ ತಿಂಗಳಲ್ಲಿ ಸಾಮಾನ್ಯವಾಗಿ ನೀರು ಆಗಮಿಸಲ್ಲ, ಎಲ್ಲ ಬತ್ತೋಗಿರ್ತದೆ. ಸೊ ಈ ಸಂದರ್ಭದಲ್ಲಿ ವ್ಯೂ ಯಾವ ತರ ಕಾಣುತ್ತೆ, barachukki ಜಲಪಾತದ ವ್ಯೂ, ಬೇಸಿಗೆಯ ಒಂದು barachukki ಜಲಪಾತ. ದಯವಿಟ್ಟು ಕಣ್ತುಂಬ್ಕೊಳ್ರಪ್ಪ. ಬಹುಶಃ ನೀರು ತುಂಬಾ ಕಡಿಮೆ ಅನ್ಕೋತೀನಿ, ತುಂಬಾ ತುಂಬಾನೇ ಕಡಿಮೆ ಇರುತ್ತೆ. ಪ್ರವಾಸಿಗರು ಯಾರು ಸಹ ಇಲ್ಲ. ತಾವು ವೀಕ್ಷಣೆ ಮಾಡಿ, ಸುತ್ತಮುತ್ತ ಪ್ರವಾಸಿಗರು ಇರಲ್ಲ. ಯಾಕೆಂದ್ರೆ ಅವರು ಏನು ಈ ಮಳೆಗಾಲದಲ್ಲಿ ಹೆಚ್ಚಾಗಿ ಬರ್ತಾರೆ, ಆಮೇಲೆ ಶನಿವಾರ ಭಾನುವಾರ ಬರ್ತಾರೆ ವಿಶೇಷವಾಗಿ. ಓಹೋಹೋ, ಎಲ್ಲ ಒಣಗೋಗದೆ.
ಸರ್ ಆಯ್ತಾ ಊಟ? ಹಾಂ ಆಯಿತು.
ಏನ್ ಸಮಾಚಾರ ಬ್ರದರು? ಹಾ, ಬಂದ ಇರಿ ಒಂದ್ ನಿಮಿಷ.
ಹಾಂ
ಎಸ್, ತಾವು ವೀಕ್ಷಣೆ ಮಾಡಿ. ಬಹಳ ಒಂದು ಅದ್ಭುತವಾದ ವ್ಯೂ ಕೊನೆಗೂ ಸಿಗ್ತೈತೆ. barachukki ಜಲಪಾತ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಒಂದು ಹೆಸರಾಂತ ಸ್ಥಳ. ಯಾಕೆಂದ್ರೆ ಒಂದು ಬ್ಯೂಟಿಫುಲ್ ವ್ಯೂ, ಹಾಗೆ ಜಲಪಾತದ ವೀಕ್ಷಣೆ, ಹಾಗೆ ಏನೋ ಈ barachukki ಜಲಪಾತದ ಸುತ್ತಮುತ್ತ ಇನ್ನೂ ಸಾಕಷ್ಟು ಪ್ರವಾಸಿ ತಾಣಗಳ ವೀಕ್ಷಣೆ ಸಿಗುತ್ತೆ. ಅಂದರೆ ಗಗನಚುಕ್ಕಿ ಜಲಪಾತ, ಭರಚುಕ್ಕಿ ಜಲಪಾತ, ಹಾಗೆ ಏನು ದೇವಾಲಯಗಳು, ದಿವ್ಯ ದೇವಾಲಯಗಳ ದರ್ಶನ. ಸೊ ಇದಿಷ್ಟು ನಾವು ವೀಕ್ಷಣೆ ಮಾಡ್ಬೋದು. ನೋಡ್ರಪ್ಪ, ಇಲ್ಲಿಂದಲೇ ಒಂದು ವೀಕ್ಷಣೆ ಕಣ್ತುಂಬ್ಕೊಳ್ಳಿ. ಇದುವೇ barachukki ಜಲಪಾತ. ನಾನು ಸಾಕಷ್ಟು ಬಾರಿ ಈ ಒಂದು ಜಲಪಾತದ ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸಿರ್ತೇನೆ. ನೋಡಿ, ಬೇಸಿಗೆ ಸಂದರ್ಭದ ಒಂದು ವ್ಯೂ ಇದಾಗಿರ್ತದೆ ಬಂಧುಗಳೇ, ಕಣ್ತುಂಬ್ಕೊಳ್ರಪ್ಪ.
ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ. ಹಾಂ ಎಸ್, ನೋಡಿ ನೀರು ಈ ಪ್ರಮಾಣದಲ್ಲಿ ಬೇಸಿಗೆ ಸಂದರ್ಭದಲ್ಲಿ ಈ ಪ್ರಮಾಣದಲ್ಲಿ ಬರ್ತೈತೆ. ಸೊ ಹಾಗೆ ಅಲ್ಲಿ ಒಂದೆರಡು ಜಲಪಾತದ ವೀಕ್ಷಣೆಯನ್ನು ಪಡಿಬಹುದು, ಕೆಳಗಡೆ ನೀರಿನ ಒಂದು ವೀಕ್ಷಣೆ ಪಡಿಬಹುದು. ಏನು ಇಲ್ಲಿ ನಮ್ಮ ಏನು ಈ ಒಂದು ಭರಚುಕ್ಕಿ ಜಲಪಾತದಲ್ಲಿ ಸಾಕಷ್ಟು ಸಿನಿಮಾಗಳು ಮಾಡಿದ್ದಾರೆ. ಸೊ ನೀವು ಗಮನಿಸ್ಬೋದು, ಸಾಕಷ್ಟು ಏನು ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಸಿನಿಮಾ ಇರ್ಬೋದು, ವಿಷ್ಣುವರ್ಧನ್ ಅವರ ಸಿನಿಮಾ ಇರ್ಬೋದು, ಹಾಗೆ ಸಾಕಷ್ಟು ಮಾಡಿದಾರಪ್ಪ. ನೀವು ವೀಕ್ಷಣೆ ಮಾಡ್ಬೋದು. ಕೆಲವು ಒಂದು ಹಾಡುಗಳಲ್ಲಿ ಈ ಒಂದು ಭರಚುಕ್ಕಿ ಜಲಪಾತದ ಒಂದು ವೀಕ್ಷಣೆ ಬಹಳ ಅದ್ಭುತವಾಗಿ ಸಿಗುತ್ತೆ. ನೋಡಿ ಈ ರೀತಿ ಇದೆ. ಏಪ್ರಿಲ್ ತಿಂಗಳು 2025 ಏನೋ 9ನೇ ತಾರೀಕು ಈ ಒಂದು ವಿಡಿಯೋನ ಬಿಡುಗಡೆ ಮಾಡಿರ್ತೀನಿ. ನೋಡಿ, ಕಣ್ ತುಂಬ್ಕೊಳ್ಳಿ. ಸೊ ಶನಿವಾರ ಭಾನುವಾರ ಏನು ಈ ಒಂದು ಪ್ರದೇಶಕ್ಕೆ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯ ಪ್ರವಾಸಿಗರು ಆಗಮಿಸ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲ ಪ್ರವಾಸಿಗರಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ.